ಹಲೋ ಪ್ರೀತಿಯ ವೀಕ್ಷಕರೇ, ಎಂದಿನಂತೆ ಹೊಸ ಒಂದು ಫ್ರೆಶ್ ಆದ ವಿಷಯದೊಂದಿಗೆ ನಾನು ಇವತ್ತು ಬಂದಿದ್ದೀನಿ. ನೀವೆಲ್ಲ ಟೈಟ್ಲಲ್ಲಿ ನೋಡಿದ್ದೀರಾ, ಏನದು? ಸೂಸೈಡಲ್ ಟೆಂಡೆನ್ಸಿ. ಯಾಕೆ ಬರುತ್ತೆ, ಹೇಗೆ ಬರುತ್ತೆ, ಅದನ್ನ ಗೆಲ್ಲೋದು ಹೇಗೆ, ಅದಕ್ಕಿಂತ ಒಳ್ಳೆ ಉತ್ತಮ ಉದಾಹರಣೆ, ಎಕ್ಸಾಂಪಲ್, ಲಿವಿಂಗ್ ಎಕ್ಸಾಂಪಲ್ ನನ್ ಬಿಟ್ರೆ ಬೇರೆ ಯಾರು ಇರಕ್ ಸಾಧ್ಯ ಇಲ್ಲ. ಅದನ್ನ ಯಾವತ್ತಾದ್ರೂ ಹೇಳ್ತೀನಿ, ಬಟ್ ಈಗ ವಿಷಯಕ್ಕೆ ಬಂದ್ಬಿಡ್ತೀನಿ. ಖಿನ್ನತೆ, ಖಿನ್ನತೆ ಅಂದ್ರೆ ಏನು ಫಸ್ಟ್ ಅದನ್ನ ತಿಳ್ಕೊಳ್ಳೋಣ. ಖಿನ್ನತೆ ಅಂದ್ರೆ ನಮ್ಗೆ ಒಂದು ರೀತಿ ನಿರಾಶವಾದ, ಯಾವುದು ಬೇಡ, ಏನಕ್ ಬೇಕು, ಯಾವುದಕ್ಕೂ ಮೂಡಿರೋದಿಲ್ಲ, ಆ ತರ ಒಂದು ಲೋ ಮೋಟಿವೇಶನ್ ಅಂತ ಹೇಳ್ಬೋದು. ಏನು ಬೇಡ, ನನ್ಗೆ ಜೀವನವೇ ಬೇಡ, ಜಿಗುಪ್ಸೆ ಅಂತಾನು ಹೇಳ್ಬೋದು. ಈ ಖಿನ್ನತೆ, ಈ ಜಿಗುಪ್ಸೆ ನಿಮ್ಗೆ ಯಾವ್ಯಾವಾಗ ಬರುತ್ತೆ? ಎಸ್, ಯಾವ್ಯಾವಾಗ ಬರುತ್ತೆ? ಮನಸ್ಸಲ್ಲಿ ತುಂಬಾ ಬೇಸರ ಆದಾಗ ಬರುತ್ತೆ. ಬೇಸರ ಯಾವ್ದಾದಕ್ಕಾಗುತ್ತೆ? ಎಸ್, ನಾವು ಬೇರೆಯವ್ರಿಗಿಂತ ಸುಂದರವಾಗಿದ್ದಾದ್ರೆ ಬರುತ್ತೆ, ಬೇರೆಯವ್ರಿಗಿಂತ ಫೈನಾನ್ಷಿಯಲ್ ಸ್ಟಾಬಿಲಿಟಿ ಇಲ್ಲ ಅಂದ್ರೆ ಬರುತ್ತೆ, ಒತ್ತಡಗಳಿಂದ ಬರುತ್ತೆ. ಹೀಗೆ ಬೇರೆ ಬೇರೆ ವಿಷಯಕ್ಕೆ ನಮ್ಗೆ ಬೇಜಾರಾಗುತ್ತೆ. ಆದ್ರೆ ಈ ಬೇಜಾರು ಶಾಶ್ವತವಾಗಿ ಮನಸ್ಸಲ್ಲೇ ಉಳ್ಕೊಂಡ್ಬಿಟ್ರೆ, ಈ ಮನಸ್ಸಲ್ಲಿ ಉಳ್ಕೊಂಡಂತಹ ಬೇಜಾರು ವ್ಯಕ್ತವಾಗುವ ರೀತಿಯೇ ಖಿನ್ನತೆ ಅಂತ ಹೇಳ್ಬೋದು. ಇದಕ್ಕೆ ಡೋಪಮೈನ್ ಹೆಚ್ಚು ಕಡಿಮೆ ಆಗೋದು ಅಂತ ಮನೋವೈದ್ಯರು ಹೇಳ್ಬೋದು. ಓ, ಡೋಪಮೈನ್ ಹೆಚ್ಚು ಕಡಿಮೆ ಆಗುತ್ತೆ, ಕಡಿಮೆ ಆಗುತ್ತೆ, ಅದಕ್ಕೆ ಖಿನ್ನತೆ ಬರುತ್ತೆ. ಖಿನ್ನತೆ ಅಂದ್ರೆ ಇಷ್ಟೇ, ನಿಮಗೆ ಇರುವ ಬೇಜಾರು ಅದು ಆಳವಾಗಿ ಮನಸ್ಸಿನ ಒಳಗಡೆ ಸುಪ್ತವಾಗಿ ಉಂಟಾಗಿ ಅದು ನಿಮ್ಮ ಇಡೀ ದಿನನಿತ್ಯದ ಕಾರ್ಯಚಟುವಟಿಕೆಗಳ ಮೇಲೆ ಅತ್ಯಂತ ಪರಿಣಾಮ ಪ್ರಭಾವ ಬೀರ್ತಾ ಇದ್ರೆ ಅದು ಒಂದು ಕಾಯಿಲೆ ಆಗುತ್ತೆ. ಖಿನ್ನತೆಯ ಲಕ್ಷಣಗಳು, ಮೊದಲೇದಾಗಿ ಬೇಜಾರಾಗ್ತಾ ಇರುತ್ತೆ, ಹಾಗೆಲ್ಲ ವಿನಾಕಾರಣ ಒಳಗಡೆ ಅಂತರಂಗದಲ್ಲಿ ದುಃಖ ಆಗ್ತಾ ಇರುತ್ತೆ. ಏನು ರೀಸನ್ ಇರ್ಬೇಕು ಅಂತ ನಿಮ್ಗೆ ಮೇಲ್ಗಡೆಯಿಂದ ಅನ್ಸದೆ ಹೋದ್ರು ಒಳಗಡೆ ರೀಸನ್ ಇರುತ್ತೆ, ಅದು ನಿಮ್ಗೆ ಮೇಲ್ಮುಖಕ್ಕೆ ಗೊತ್ತಾಗೋದಿಲ್ಲ. ಆದ್ರೆ ವಿನಾಕಾರಣ ನಿಮ್ಗೆ ಸುಮ್ನೆ ಕೂತ್ಕೊಂಡಾಗ ನಮ್ಗೆ ಯಾಕೆ ದುಃಖ ಆಗ್ತಿದೆ ಗೊತ್ತಿಲ್ಲ, ಆದ್ರೆ ತುಂಬಾ ದುಃಖವನ್ನ ಅನುಭವಿಸೋದು. ನಂಬರ್ ಟು ಏನಂದ್ರೆ, ಆ ಮನಸ್ಸಿಗೆ ದುಃಖ ಆಗೋದಲ್ದೇನೆ ಜಾಸ್ತಿ ಅಳು ಬರುವಂಥದ್ದು. ಎಲ್ಲದಕ್ಕೂ ಒಂದ್ ಚಿಕ್ಕ ಚಿಕ್ಕ ವಿಷಯ ಹಿಂಗ್ ಹೇಳ್ತಿದ್ದಂಗೆ ಅಳು ಬರೋದು, ಅಥವಾ ಗಂಟೆಗಟ್ಲೆ ಅಳೋದು, ತಾಸುಗಟ್ಲೆ ಅರ್ಧ ಗಂಟೆ ಅಳೋದು, ಅಥವಾ ವಾರದಲ್ಲಿ ಎರಡ್ ಮೂರು ದಿವಸ ಅಳೋದು, ಚಿಕ್ಕ ಚಿಕ್ಕ ವಿಷಯದಕ್ಕೂ ಅಳೋದು. ಯಾರ ಹತ್ರನೂ ಮಾತು ಕತೆ ಏನು ಬೇಡ, ಯಾರೊಂದಿಗೂ ನಾನ್ ಬೆರೆಯೋದಿಲ್ಲ, ನನ್ಗೆ ಯಾರು ಬೇಕಾಗಿಲ್ಲ, ನಾನು ಇಲ್ಲಿಂದ ಓಡ್ ಹೋದ್ರೆ ಸಾಕು, ನನ್ಗೆ ಈ ಸುತ್ತಲಿರೋರು ಯಾರು ಬೇಕಾಗಿಲ್ಲ ಅಂತ ಅನ್ಸೋದು ಮೂರನೇ ಹಂತ. ನಾನ್ ನೀವು ಎಲ್ಲಿದ್ದೀರಿ ಅಂತ ಗುರುತಿಸಿಕೊಳ್ಳೋದು ನಿಮ್ಗೆ ಬಿಟ್ಟಿದ್ದು, ನಿಮ್ ಜವಾಬ್ದಾರಿ. ಆ ಏನಾಗುತ್ತೆ, ಯಾರು ಬೇಡ ಅಂತ, ಎಲ್ಲರೂ ಬೇಡ, ಯಾರು ಬೇಡ ಅಂತ ಅನ್ಸೋದಕ್ಕೆ ಶುರುವಾದ ತಕ್ಷಣ ಕೆಲಸ ಯಾವುದು ಬೇಡ, ಯಾವ ಕೆಲ್ಸನೂ ಬೇಡ, ಯಾವ್ದ್ರಲ್ಲೂ ಆಸಕ್ತಿ ಇಲ್ಲ, ಈ ತರ ಒಂದು ಪರಿಸ್ಥಿತಿ ಉದ್ಭವ ಆಗುತ್ತೆ. ಆವಾಗ ನೆಕ್ಸ್ಟ್ ಐದನೇದು, ನಿದ್ದೆ ಬರೋದಿಲ್ಲ, ಯಾವುದಕ್ಕೂ ನಿದ್ದೆ ಬರೋದಿಲ್ಲ, ರಾತ್ರಿ ಎಲ್ಲ ಜಾಗರಣೆ, ಹಗಲು ನಿದ್ದೆ ಬರಲ್ಲ, ರಾತ್ರಿ ನಿದ್ದೆ ಬರಲ್ಲ. ನಿಧಾನಕ್ಕೆ ನಿದ್ದೆ, ಊಟ, ಹಸಿವು ಒಂದು ಜಾಸ್ತಿ ಆಗುತ್ತೆ, ಇಲ್ಲ ಹಸಿವು ಇಲ್ಲದೆ ಹೋಗುತ್ತೆ, ನಿದ್ದೆ ಜಾಸ್ತಿ ಆಗುತ್ತೆ, ಇಲ್ಲ ನಿದ್ದೆನೇ ಇರೋಲ್ಲ. ಆ ತರ ಒಂದು ಪರಿಸ್ಥಿತಿಯಲ್ಲಿ ಖಿನ್ನತೆ ಮುಟ್ಟುತ್ತೆ. ಆ ಖಿನ್ನತೆ ನೀವು ಯಾವ್ಯಾವ ಹಂತದಲ್ಲಿದ್ದೀರಿ ಅನ್ನೋದನ್ನ ಗುರುತಿಸ್ಕೊಂಡು ಅದಕ್ಕೆ ಪರಿಹಾರದನ್ನ ತಿಳ್ಕೊಳ್ಳೋಣ. ಖಿನ್ನತೆ ಐದನೇ ಹಂತದಲ್ಲಿ ಏನಾಗುತ್ತೆ, ನನಗೆ ಇದ್ಯಾವುದು ಬೇಡ, ನಾನು ಸತ್ತು, ಎಸ್, ನನಗೆ ಬೇರೆ ದಾರಿನೇ ಇಲ್ಲ, I have to lose my life, ನನಗೆ ಇದು ಯಾವುದು ಅವಶ್ಯಕತೆ ಇಲ್ಲ, ಇದು ಯಾವುದು ಬೇಡ, ನಾನು ಸಾಯ್ಬೇಕು, ನಾನು ಸಾಯ್ಬೇಕು. ಇದು ಒಳಗಡೆಯಿಂದ ಹಗಲೆಲ್ಲ ಅನಿಸ್ತಾ ಇರುತ್ತೆ. ಈ ಅನಿಸುವಿಕೆ ಎಷ್ಟು ಅಂದ್ರೆ ನಮ್ಮ ದೇಶದಲ್ಲಿ ಬಹಳ ಆತ್ಮಹತ್ಯೆ ಪ್ರಕರಣಗಳು ಖಿನ್ನತೆಯ ಐದು ಅಥವಾ ಆರನೇ ಹಂತದ ಈ ಒಂದು ರೋಗಿಗಳು ಅಂತ ಹೇಳ್ಬೋದು. ಇವರು ಆತ್ಮಹತ್ಯೆಗೆ ಶರಣಾಗ್ತಾರೆ. ಈ ಆತ್ಮಹತ್ಯೆಗೆ ಶರಣಾಗುವವರೆಗೆ ರೋಗಿಯ ಸುತ್ತಮುತ್ತ ಇರುವವರು ಕಾಯಬೇಕಾಗಿಲ್ಲ. ಅವರ ಒಳಗಡೆ ಇರುವ ಒತ್ತಡ ಯಾವ್ದ್ಯಾವ್ದು ಅಂತ ಮಾಡ್ಕೋಬೇಕು. ಖಿನ್ನತೆ ಯಾಕೆ ಬರುತ್ತೆ, ಅದಕ್ಕೆ ಕಾರಣಗಳು ಏನು? ಎಸ್, ಬಹಳ ಕಾರಣಗಳಿದಾವೆ. ಈ ಕಾರಣಗಳನ್ನ ನೀವು ಅರ್ಥ ಮಾಡ್ಕೊಂಡ ತಕ್ಷಣ ಆ ಖಿನ್ನತೆಯನ್ನ ಗೆಲ್ಲೋದು ಬಹಳ ಬಹಳ ಸುಲಭ. ಸೊ ಈ ಕಾರಣಗಳು ಯಾವ್ದು ನೋಡೋಣ ಬೇಗ ಬೇಗ. ಆರ್ಥಿಕ ಕಾರಣ. ಈ ಆರ್ಥಿಕ ಕಾರಣ ಅನ್ನೋದು ಇದೆಯಲ್ಲ, ಇದು ಬಹಳ ಮುಖ್ಯ. ಈ ಆರ್ಥಿಕ ಕಾರಣ ಪ್ರತಿ ಒಂದೊಂದು ಪೈಸೆಗೂ ಖರ್ಚು ಮಾಡುವಾಗ ಯೋಚನೆ ಮಾಡಿ ಖರ್ಚು ಮಾಡುವಂತಹ ಪರಿಸ್ಥಿತಿ ಇದ್ರೆ, ಪ್ರತಿ ಒಂದೊಂದು ಒಂದು ಬೇಸಿಕ್ ಒಂದು ಮೂಲಭೂತ ಅವಶ್ಯಕತೆಗೂ ನಾವು ಬೇರೆಯವರೆಡೆಗೆ ಕೈ ಚಾಚುವ ಹಾಗಿದ್ರೆ, ಅಥವಾ ನಾಳೆ ಇನ್ಯಾರೋ ಹೇಗೋ ನಮ್ಮ ಸುತ್ತಲಿನವರ ಒಂದು ನಾವು ಪ್ರೀತಿಸುವಂತಹವರ ಆರ್ಥಿಕ ಪರಿಸ್ಥಿತಿ, ಉದಾಹರಣೆಗೆ ತಂದೆ ತಾಯಿ ಅಂದ್ರೆ ಮಕ್ಕಳ ಆರ್ಥಿಕ ಪರಿಸ್ಥಿತಿ, ಮಕ್ಕಳು ಅತಿ ಹೆಚ್ಚು ತಂದೆ ತಾಯಿಯನ್ನ ಪ್ರೀತಿಸ್ತಾ ಇದ್ರೆ ಆ ತಂದೆ ತಾಯಿಯ ಪ್ರತಿನಿತ್ಯದ ಸ್ಟ್ರಗಲ್ ನೋಡಿ ಕೂಡ ಒಂದು ಮಾನಸಿಕ ಪರಿಣಾಮ ಆಗಿ ಅದರಿಂದ ಕೂಡ ಖಿನ್ನತೆ ಆಗ್ಬೋದು. ಸಂಬಂಧಗಳು, ಅದು ನಮ್ಮ ಮಕ್ಕಳ ಜೊತೆ ಇರ್ಬೋದು, ಗಂಡನ ಜೊತೆ ಇರ್ಬೋದು, ಹೆಂಡತಿ ಜೊತೆ ಇರ್ಬೋದು, ತಂದೆ ತಾಯಿ ಜೊತೆ ಇರ್ಬೋದು. ಅತ್ಯಂತ ನಾವು ಪ್ರೀತಿಸುವ ವ್ಯಕ್ತಿಗಳು ದೂರವಾದಾಗ, ಅದು ದೈಹಿಕವಾಗಿಯೋ ಮಾನಸಿಕವಾಗಿಯೋ ದೂರವಾದಾಗ ನಮ್ಗೆ ಬಹಳ ನೋವಾಗುತ್ತೆ. ಆ ನೋವು ಕೂಡ ಖಿನ್ನತೆಗೆ ಕಾರಣ ಆಗುತ್ತೆ. ಇನ್ನು ಸಾಮಾಜಿಕ ಒಂದು ಪರಿಸ್ಥಿತಿ, ಸಮಾಜದಲ್ಲಿ ಬಹುಳ ಬಹಳ ತಿರಸ್ಕಾರ ಆಗ್ತಾ ಇದೆ, ಅಥವಾ ಮಹಾ ಸಮಾಜದಿಂದ ಯಾವುದೋ ಒಂದು ವಿಷಯಕ್ಕೆ, ಅದು ಮದುವೆಗಿರ್ಬೋದು ಅಥವಾ ನಮ್ಮ ಮನಸ್ಸಿಗೆ ವಿರುದ್ಧವಾದಂತಹ ಯಾವುದೋ ಒಂದು ಆ ಕಾರ್ಯವನ್ನ ಮಾಡೋದಕ್ಕೆ ಸಾಮಾಜಿಕ ಒತ್ತಡ ಇರ್ಬೋದು. ಈ ಒತ್ತಡ ಕೂಡ ಖಿನ್ನತೆಗೆ ಕಾರಣ ಆಗುತ್ತೆ. ವೈಯಕ್ತಿಕವಾಗಿ ಕೂಡ ಒತ್ತಡಗಳಿರ್ತವೆ. ಅದು ನಾನು ಏನೋ ಒಂದು ಸಾಧಿಸ್ಬೇಕು ಅಂತಿರುತ್ತೆ, ಆಗಿರಲ್ಲ. ಆಮೇಲೆ ನಾನು ಏನೋ ಒಂದು ಅಂದ್ಕೊಂಡಿರ್ತೀನಿ, ನನ್ನ ನಿರೀಕ್ಷೆಯಂತೆ ನಾನು ಇಲ್ಲ ಅನ್ನೋದು ಕೂಡ ಖಿನ್ನತೆಗೆ ಕಾರಣ ಆಗ್ಬೋದು. ಪ್ರೊಫೆಷನ್, ವೃತ್ತಿ, ವೃತ್ತಿಯಿಂದಾಗಿ ಒಂದು ಖಿನ್ನತೆ ಕೂಡ ಬರ್ಬೋದು. ವೃತ್ತಿಯಲ್ಲಿ ನಾವು ಅಂದ್ಕೊಂಡಂತಹ ಒಂದು ಲೆವೆಲ್ಗೆ ನಾವು ಹೋಗದೆ ಇರೋದು, ಅಥವಾ ನಮ್ಮ ಒಂದು ಕೆಲಸಕ್ಕೆ ಸರಿಯಾದ ರೀತಿಯ ಗೌರವ ಸಿಗದೆ ಹೋಗಿರುವಂಥದ್ದು, ಪ್ರಾಮುಖ್ಯತೆ ಕೊಡದೆ ಹೋಗಿರುವಂಥದ್ದು, ಅಥವಾ ನಮ್ಮ ಒಂದು ಕೆಲಸ ಕಾರ್ಯಗಳಿಗೆ ಇನ್ಯಾರಿಗೋ ಕ್ರೆಡಿಟ್ ಕೊಡುವಂತಹದ್ದು, ಅಥವಾ ಅದನ್ನ ನಮ್ಮನ್ನ ಬೇರೆ ಬೇರೆ ರೀತಿ ತುಳಿಯುವಂಥದ್ದು, ಇದನ್ನೆಲ್ಲ ಮಾಡಿದಾಗ ಮನುಷ್ಯನಿಗೆ ಬೇಜಾರಾಗುತ್ತೆ. ಆ ಬೇಜಾರು ಖಿನ್ನತೆಯಾಗಿ ಪರಿವರ್ತನೆ ಆಗಬಹುದು. ಆಮೇಲೆ ಲಾಸ್ಟ್ ಅಲ್ಲಿ it's very very important, ಆಧ್ಯಾತ್ಮಿಕ ಕಾರಣ. ಎಸ್, ಆಧ್ಯಾತ್ಮಿಕವಾಗಿ ನೀವು ಒಂದು ಎನ್ಲೈಟನ್ಮೆಂಟ್ ಅಂದ್ರೆ ಏನಂತೀರಾ, ಸಾಕ್ಷಾತ್ಕಾರ ಅನ್ಕೊಳ್ಳಿ, ಅಥವಾ ಜೀವನದಲ್ಲಿ ಆಧ್ಯಾತ್ಮಿಕವಾದ ಒಂದು ಮಟ್ಟ ಇರುತ್ತೆ, ಆ ಮಟ್ಟದಲ್ಲಿ ನೀವು ಮೇಲೇರ್ತಾ ಹೋಗ್ತಾ ಇರ್ಬೋದು. ಮತ್ತು ಅಥವಾ ನಿಮ್ಮ ಆಧ್ಯಾತ್ಮಿಕವಾಗಿ ನಿಮ್ಗೆ ಯಾವುದೋ ಋಣಾತ್ಮಕವೋ ಧನಾತ್ಮಕವೋ ಶಕ್ತಿಗಳ ಒಂದು ಪ್ರಭಾವ ಆಗಿರ್ಬೋದು. ಇದರಿಂದಾಗಿ ಕೂಡ ಖಿನ್ನತೆ ಬರುತ್ತೆ. ಈ ಖಿನ್ನತೆಗಳು ಯಾವ ಮೂಲದಿಂದ ನಿಮ್ಗೆ ಬಂದಿದೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಂಡ್ರೆ ಈ ಖಿನ್ನತೆಯಿಂದ ಹೊರಗೆ ಬರುವುದು ಬಹಳ ಬಹಳ ಸುಲಭ. ಮೊದಲನೇದಾಗಿ ಆರ್ಥಿಕವಾದ ಕಾರಣ. ಈ ಆರ್ಥಿಕವಾದ ಕಾರಣ ಗೊತ್ತು, ಅದರಿಂದನೇ ನಮ್ಗಿದ್ರೆ ನಾವು ಎಷ್ಟು ಒದ್ದಾಡ್ಕೊಂಡ್ರು ನಮ್ಗೇನು ಕೆಲಸ ಆಗ್ತಾ ಇಲ್ಲ, ನಮ್ಮ ಒಂದು ಯಾವುದೇ ಒಂದು ಪರಿಸ್ಥಿತಿ ಇಂಪ್ರೂವ್ ಆಗ್ತಾ ಇಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ನಾವು ಏನ್ ಮಾಡ್ಬೋದು? ಮಸ್ಟ್ ಅಂಡ್ should ನಾವು ತುಂಬಾ ಒಂದು ಖಿನ್ನತೆಯ ಹಂತ, ಅದರಲ್ಲೂ ಪದೇ ಪದೇ ಅಳುವಂತಹವರಾಗಿದ್ರೆ, ಮತ್ತೆ ಎಲ್ಲರಿಂದ ಯಾರು ಬೇಡ ನನಗೆ, ನಾನೊಬ್ನೇ ಇರ್ತೀನಿ ಅಂತ ಅನ್ನುವಂಥವರಾಗಿದ್ರೆ, ಮತ್ತೆ ಮೂರನೇದು ನಾನು ಈಗ ಸಾಯ್ಬೇಕು ಅಂತ ತೀವ್ರಗತಿಯಲ್ಲಿ ಅನಿಸ್ತಾ ಇದ್ರೆ ತಕ್ಷಣ ವೈದ್ಯರನ್ನ ಭೇಟಿ ಮಾಡಿ. ಈ ವೈದ್ಯರನ್ನ ಭೇಟಿ ಮಾಡೋದಕ್ಕಿಂತ ಮೊದಲು ನಿಮ್ಮ ಒತ್ತಡಗಳು, ಈಗ ನಾನೇನೇನ್ ಹೇಳಿದೆ ಅದೆಲ್ಲ ಒತ್ತಡಗಳು, ಈ ಒತ್ತಡಗಳೆಲ್ಲ ಏನಿದಾವೆ, ಈ ಒತ್ತಡಗಳು ಅದು ನೀವು ಸೃಷ್ಟಿ ಮಾಡ್ಕೊಂಡಿರೋದೇ ಇರ್ಬೋದು, ಹೊರಗಡೆಯಿಂದ ಸೃಷ್ಟಿ ಆಗಿರ್ಬೋದು. ಅದರ ಒಂದು ನಿಯಂತ್ರಣ ನಿಮ್ಮ ಹತ್ರ ಇಲ್ಲ ಅಂತಂದಾಗ ನೀವು ಅಸಹಾಯಕರಾಗ್ಬಿಟ್ಟಿರ್ತೀರಿ. ಆ ಅಸಹಾಯಕತೆಯನ್ನ ಹೋಗಲಾಡಿಸೋದಕ್ಕೆ ಫಸ್ಟ್ ನೀವೇನ್ ಮಾಡ್ಬೇಕು ಅಂದ್ರೆ, ನೀವು ವೈದ್ಯರ ಹತ್ರ ಹೋಗೋಕ್ಕಿಂತ ಮೊದಲು ರಿಲ್ಯಾಕ್ಸ್ ಆಗ್ಬೇಕು. ಒಂದು ವೃತ್ತಿಯಲ್ಲಿರ್ಬೋದು ಅಥವಾ ನಿಮ್ಮ ಭಾವನಾತ್ಮಕ ಇರ್ಬೋದು, ಯಪ್ಪ ಯಾವುದು ನನಗೆ ಬೇಡ, ನಾನು leave me alone, leave me alone, ಇಂತಹ ಒಂದು ಮೆಡಿಸಿನ್ ನಿಮ್ಗೆ ಜಗತ್ತಲ್ಲಿ ಯಾರು ಯಾವ ಡಾಕ್ಟ್ರು ಯಾವ ಒಂದು ವೈದ್ಯರಲ್ಲೂ ವೈದ್ಯರು ರೋಗಿಗಳು ಹೇಳಿರ್ಲಿಕ್ಕಿಲ್ಲ. ಇದು ನನ್ನದೇ ಅನುಭವದಿಂದ ಹೇಳ್ತಿದ್ದೀನಿ. First you put a board on your head, leave me alone. ಇಷ್ಟು ಮಾಡಿ ಲೀವ್ ಮೀ ಅಲೋನ್ ಅಂದ ತಕ್ಷಣನೇ ಫಸ್ಟ್ ಎಲ್ಲ ನಿಮ್ಮ ಶೋಲ್ಡರ್ ಇಂದ ಇರುವಂತ ಎಲ್ಲ ಒತ್ತಡಗಳು, ಆರ್ಥಿಕ ಒತ್ತಡ, ಸಂಬಂಧಗಳ ಒತ್ತಡ, ಸಾಮಾಜಿಕ ಒತ್ತಡ, ಎಲ್ಲದರಿಂದ ಹೊರಗೆ ಬಿಸಾಕ್ಬಿಡಿ, ಅವೆಲ್ಲ ಬೇಕಾಗಿಲ್ಲ ನಿಮ್ಗೆ. ಈಗ ನೀವೊಬ್ರೇ ಮುಖ್ಯ ಅಂತ ಯೋಚನೆ ಮಾಡಿ. ಇದು ಮೊಟ್ಟ ಮೊದಲನೇದಾಗಿ ನೀವು ಮಾಡ್ಬೇಕಾಗಿರೋದು. ನೀವಿದ್ರೆ ತಾನೇ ಈ ಜಗತ್ತು. ನಿಮ್ಗೆ ಈಗ ಸಾಯೋದಕ್ಕೆ ಆ ತರ ಆಸಕ್ತಿ. ಆದ್ರೆ ತಿಳ್ಕೊಳ್ಳಿ, ಸಾಯುವುದು ಎಲ್ಲದಕ್ಕೂ ಪರಿಹಾರ ಅಲ್ಲ, ಯಾವುದಕ್ಕೂ ಪರಿಹಾರ ಅಲ್ಲ. ಸಾಯೋದ್ರಿಂದ ಏನು ಪ್ರಯೋಜನ ಇಲ್ಲ. ಸಾವು ಹೇಡಿಗಳ ಒಂದು ಲಕ್ಷಣ, ಅದು ನಿಮ್ಗೂ ಗೊತ್ತಿರುತ್ತೆ. ಆದ್ರೂ ನಿಮ್ಗೆ ಸಾಯ್ಬೇಕು ಅಂತ ಅನ್ಸಿರುತ್ತೆ. ಯಾಕೆಂದ್ರೆ ನೋ ಪರ್ಪಸ್, ಈ ಜೀವನದಲ್ಲಿ ಏನು ಉದ್ದೇಶ ಇಲ್ಲ, ನಾನು ಯಾರಿಗೋ ನಾನು ಬೇಡವಾಗಿದ್ದೀನಿ, ನನ್ಗೆ ಯಾರು ಪ್ರಾಮುಖ್ಯತೆ ಕೊಡ್ತಾನೆ ಇಲ್ಲ, ನನ್ಗೊಂದು ಅಸ್ತಿತ್ವನೇ ಇಲ್ಲ, ಈ ತರ ಎಲ್ಲ ನಿಮ್ಗೆ ನಕಾರಾತ್ಮಕ ಆಲೋಚನೆಗಳು ಬರ್ತಾ ಹೋಗ್ತವೆ. ಆದ್ರೆ ತಿಳ್ಕೊಳ್ಳಿ, ಮೊದಲೇದಾಗಿ ನಿಮ್ಗೆ ನೀವು ಬಹಳ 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 ಮುಖ್ಯ. ನೀವು ಸಾಯದೆ ಬದುಕಬೇಕಾಗಿದ್ದು ನಿಮ್ಮ ಧರ್ಮ, ನಿಮ್ಮ ಕರ್ತವ್ಯ, ನಿಮ್ಮ ಜವಾಬ್ದಾರಿ. ಒಂದು ಮನುಷ್ಯನಾಗಿ ಹುಟ್ಟಿ ಬಂದ ಮೇಲೆ ಆ ಭಗವಂತ ಕರೆದುಕೊಂಡು ಹೋಗುವವರೆಗೆ, ನ್ಯಾಚುರಲ್ ಆಗಿ ಪ್ರಕೃತಿ ಸಹಜವಾಗಿ ಅವನು ಸಾವನ್ನ ಕೊಡುವವರೆಗೆ ಬದುಕುವುದು ನಿಮ್ಮ ಜವಾಬ್ದಾರಿ, ನಮ್ಮ ಜವಾಬ್ದಾರಿ. ಯಾರೇ ಸಾಯೋದಕ್ಕೆ ಹೊರಟಿರೋರು ಫಸ್ಟ್ ತಿಳ್ಕೊಬೇಕು. ಈಗ ನಾವ್ ಒಂದ್ ವೇಳೆ ಸತ್ ಹೋಗ್ಬಿಟ್ರೆ ಇದ್ರ ಡಬ್ಬಲ್ ಕರ್ಮಗಳಿರ್ತವೆ, ಆ ಕರ್ಮಗಳನ್ನ ಇದ್ರ ಡಬ್ಬಲ್ ಅನುಭವಿಸ್ಬೇಕಾಗುತ್ತೆ ಅನ್ನೋದನ್ನ ನೆನಪಿನಲ್ಲಿ ಇಟ್ಕೋಬೇಕು. ಸಾವು ಪರಿಹಾರ ಅಲ್ಲ ಮತ್ತು ಸಾಯೋದಕ್ಕೋಸ್ಕರ ಭಗವಂತ ಇಲ್ಲಿ ಹುಟ್ಟಿಸಿಲ್ಲ, ಇದನ್ನ ನಾವು ತಿಳ್ಕೊಬೇಕು. ಆದ್ರಿಂದ ಅಟ್ ಎನಿ ಕಾಸ್ಟ್, ಎಸ್, ನಮ್ಗೆ ಸಾಯ್ಬೇಕು ಅಂತ ಅನಿಸ್ತಾ ಇದೆ ನಿಜ, ಆದ್ರೆ ಬದುಕಬೇಕು ಅನ್ನೋದು ನಮ್ಮ ಜವಾಬ್ದಾರಿ. ಆದ್ರಿಂದ ಅದಕ್ಕೋಸ್ಕರ ಸಣ್ಣ ಸಣ್ಣ ಪ್ರಯತ್ನಗಳನ್ನ ಮಾಡ್ತಾ ಹೋಗಿ. ಈಗ ನಾನು ಹೇಳ್ತಿದ್ದೀನಲ್ಲ, ಮೊದಲನೇದಾಗಿ ನೀವು ತಿಳ್ಕೊಬೇಕಾಗಿದ್ದು ಫಸ್ಟ್ ಅಂಡ್ ಫೋರ್ಮೋಸ್ಟ್ ನೀವು ಬಹಳ ಬಹಳ ಮುಖ್ಯ, ನಾನು ಬಹಳ ಬಹಳ ಮುಖ್ಯ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ನೀವು ನಿಮ್ಗೆ ಅರ್ಥ ಮಾಡ್ಕೊಂಡು ಪ್ರಾಮುಖ್ಯತೆಯನ್ನ ಕೊಟ್ಕೊಂಡು ಎಲ್ಲ ಒಂದು ಬೇಲಿಗಳಿಂದ ಏನಾರ ಹಾಕೊಂಡ್ ಹೋಗ್ಲಿ, ಪ್ರಳಯ ಆಗೋಗ್ಲಿ, ಎಸ್ ನನ್ ಕೈಲಿ ಆಗಲ್ಲ ಅಂತ ಹೇಳ್ಬಿಡಿ. ನೀವು ಅದಾದ್ರೆ ಜವಾಬ್ದಾರಿ ತಗೊಂಡ್ರೆ ನನ್ ಕೈಲಿ ಆಗಲ್ಲ ಅಂತ ಹೇಳಿ ಏನ್ ಪ್ರಾಬ್ಲಮ್ ಇಲ್ಲ. ಅವ್ರ ಒಂದಷ್ಟು ದಿವಸ ಹೇಳ್ಕೊತಾರೆ, ಅಯ್ಯೋ ಇವಳ ಕೈಲಿ ಆಗಲ್ಲ ಅಂತ ಮೊದ್ಲೇ ಹೇಳಿದ್ರೆ ನಾನ್ ಮಾಡ್ಕೊತಿರ್ಲಿಲ್ವಾ, ಇವಳು ಯಾಕ್ ಇವಳಿಗೆ ಯಾಕ್ ಬೇಕಿತ್ತು, ಅಥವಾ ಇವನಿಗೆ ಯಾಕ್ ಬೇಕಿತ್ತು ಜವಾಬ್ದಾರಿ, ಇವನಿಗೆ ಯಾಕ್ ಬೇಕಾಗಿತ್ತು ಇದು, ಇವನ್ ಬೇಡ ಅಂತ ಹೇಳಿದ್ರೆ ನಾನ್ ಮಾಡ್ಕೋತಾ ಇರ್ಲಿಲ್ಲ, ಇವನ ಹತ್ರ ಯಾರು ಹೇಳಿದ್ದಾರೆ ಮಾಡುವಂತ. ಈ ತರ ಬೇರೆ ಬೇರೆ ಸಂಬಂಧಿಕರೆಲ್ಲ ಹೊರಟೋದ್ರು ಅಥವಾ ನೀವು ಪ್ರೀತಿಸುವವರು ಹೊರಟೋದ್ರು, ಎಸ್ ನೀವ್ ಹೀಗೆ ಯೋಚನೆ ಮಾಡಿ, ಅವ್ರು ಎಲ್ಲೇ ಇರ್ಲಿ ಸಂತೋಷವಾಗಿದ್ದಾರ ತಾನೆ, ಅಷ್ಟು ಸಾಕು. ಅವ್ರು ದುಃಖವಾಗಿದ್ರೆ ಅವ್ರ ಹಣೆ ಬರ, ಅವ್ರ ಕರ್ಮವನ್ನ ನಾನ್ ಅನುಭವಿಸೋದಕ್ ಆಗೋದಿಲ್ವಲ್ಲ. ಸೊ ದೇವ್ರು ಎಲ್ಲಾದ್ರೂ ಇರ್ಲಿ, ಅವ್ರನ್ನ ಚೆನ್ನಾಗಿಟ್ಟಿರ್ಲಿ. ನಾನು ನನ್ನ ಬದುಕನ್ನ ಬದುಕುವ ಎಲ್ಲಾ ಹಕ್ಕುಗಳನ್ನ ಹೊಂದಿದ್ದೇನೆ, ಸ್ವಾತಂತ್ರ್ಯ ಹೊಂದಿದ್ದೇನೆ. ಇನ್ಫ್ಯಾಕ್ಟ್ ಇದೊಂದು ನನಗೆ ಬಿಡುಗಡೆ, ಹೊಸ ಒಂದು ಜೀವನವನ್ನ ಬದುಕೋದಕ್ಕೆ ನನಗೆ ಅವಕಾಶ ಅಂತ ನೀವು ತಿಳ್ಕೊಳ್ಬೇಕು. ಅವಾಗ ಈ ಸಂಬಂಧಗಳಿಂದಾದಂತಹ ನೋವಿನಿಂದ ಹೊರಗೆ ಬರೋದು ಬಹಳ ಸುಲಭವಾಗುತ್ತೆ. ಇಲ್ಲ ಅಂದ್ರೆ ನೀವು ಅದೇ ಇತಿಹಾಸ ಮತ್ತು ಅದೇ ಸಂಬಂಧಗಳು, ಅದೇ ವ್ಯಕ್ತಿಗಳೊಂದಿಗೆ ನಿಮ್ಮ ಮನಸ್ಸು ಬೆರೆತುಕೊಂಡಷ್ಟು ಹೊತ್ತು ನಿಮ್ಗೆ ಖಿನ್ನತೆ ಬಾಧಿಸುತ್ತೆ. ಇದಕ್ಕೆ ನೀವು ಎಷ್ಟು ಮಾತ್ರೆ ತಗೊಂಡ್ರು ಹುಷಾರಾಗೋದಿಲ್ಲ.
ಎಷ್ಟು ಇ ಸಿ ಟಿ ಬೇಕಾದ್ರೂ ಕೊಡ್ಲಿ ಡಾಕ್ಟ್ರು, ಏನ್ ಬೇಕಾದ್ರೂ ಕೊಡ್ಲಿ, ನಿಮ್ಗೆ ಹುಷಾರಾಗೋದಿಲ್ಲ ಅಂಟಿಲ್ ಅನ್ಲೆಸ್ ನಿಮ್ಮ ಮನಸ್ಸಿಂದ ಆ ವ್ಯಕ್ತಿಗಳು ಮತ್ತು ಆ ಸಂಬಂಧಗಳ ಎಡೆಗಿನ ಪ್ರಾಮುಖ್ಯತೆ ಹೋಗದ ಹೊರತು. ಪ್ರಾಮುಖ್ಯತೆ ಇರ್ಲಿ ಎಲ್ಲಿವರೆಗೆ, ಅವರಿಗೆ ಒಳ್ಳೇದಾಗ್ಲಿ ಅಂತ ಹರಸೋದ್ರವರೆಗೆ. ಅದಕ್ಕಿಂತ ಹೆಚ್ಚಿಗೆ ನೀವ್ ಏನು ಮಾಡಕ್ಕಾಗಲ್ಲ. ಅವ್ರು ಕಷ್ಟ ಅನುಭವಿಸ್ತಾ ಇದ್ರೆ ಹೋಗಿ ಕಷ್ಟ ಅನುಭವಿಸಕ್ಕಾಗಲ್ಲ, ಅವರು ಖುಷಿಯಾಗಿದ್ರೆ ನೀವು ಹೋಗಿ ಅವ್ರ ಜೊತೆ ಖುಷಿಯಾಗಿರಕ್ಕಾಗಲ್ಲ. ಯಾಕಂದ್ರೆ ನಿಮ್ದೇ ಒಂದು ಬೇಲಿಯ ಒಳಗಡೆ ನೀವು ಬಂದಿಯಾಗಿರ್ತೀರಿ. ಆ ಬಂಧನವನ್ನ ನೀವು ಒಪ್ಕೊಳ್ಳಬೇಕು ಹೊರತಾಗಿ ಅದರ ವಿರುದ್ಧ ಹೋರಾಡ್ತಾ ಹೋದಷ್ಟು ನಿಮ್ಗೆ ತುಂಬಾ ಸಮಸ್ಯೆಗಳು ಆಗ್ತವೆ. ಅದರಲ್ಲಿ ಖಿನ್ನತೆ ಬಹಳ ಮುಖ್ಯವಾಗಿದ್ದು.